ಎಲ್ರಿಗೂ ನಮಸ್ಕಾರ. Welcome to Shashi YouTube channel. ಇವತ್ತಿನ ಒಂದು ಈ ವಿಡಿಯೋದ ಉದ್ದೇಶ ಏನಂದ್ರೆ, ಇವತ್ತೊಂದು ಪ್ಯಾರಾಮೆಡಿಕಲ್ ಬೋರ್ಡ್ ಕಡೆಯಿಂದ ಒಂದು ಬಿಗ್ ಅಪ್ಡೇಟ್ ಆಗಿದೆ. ಅದು ಏನಂದ್ರೆ, ಇವತ್ತು ಮೊದಲನೇ ಮೊದಲನೇ ಸುತ್ತಿನ ಕೌನ್ಸಿಲಿಂಗ್ ಪ್ರಾರಂಭವಾಗಿದೆ. ಇವತ್ತು ಆಪ್ಷನ್ ಎಂಟ್ರಿಗೆ ಇವತ್ತೊಂದು ಲಿಂಕ್ ಅನ್ನ ಪ್ರೊವೈಡ್ ಮಾಡಿದ್ದಾರೆ ಪ್ಯಾರಾಮೆಡಿಕಲ್ ಬೋರ್ಡ್ನವರು. ನೀವೀಗ ಸ್ಕ್ರೀನ್ ನಲ್ಲಿ ನೋಡ್ತಾ ಇದ್ದೀರಾ, ಇವತ್ತು ಆಪ್ಷನ್ ಎಂಟ್ರಿಗೆ ಓಪನ್ ಆಗಿರ್ತಕ್ಕಂಥದ್ದು ವೆಬ್ಸೈಟ್ ನಲ್ಲಿ ಇಲ್ಲಿ ನೀವು ನೋಡ್ತಾ ಇದ್ದೀರಾ. ಆಪ್ಷನ್ ಎಂಟ್ರಿಗೆ ಇವತ್ತು ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ ಈ ಪ್ಯಾರಾಮೆಡಿಕಲ್ ಬೋರ್ಡ್ನವರು. ನೀವೀಗ ಸ್ಕ್ರೀನ್ ನಲ್ಲಿ ಏನ್ ನೋಡ್ತಿದ್ರ, ಇಲ್ಲಿ ನೋಡ್ತಿರ್ಬೋದು, click to option entry for. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನೀವು ಮೊದಲನೇ ಸುತ್ತಿನ ಆಪ್ಷನ್ ಎಂಟ್ರಿಯನ್ನ ಮಾಡ್ಕೋಬಹುದು. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಮೊದಲನೇದಾಗಿ ಏನಂದ್ರೆ, ನೀವು ಆಪ್ಷನ್ ಎಂಟ್ರಿಯನ್ನ ಮಾಡೋಕ್ಕಿಂತ ಮುಂಚೆಗೆ ಮೊದಲಿಗೆ ಮೊದಲನೇದಾಗಿ ಅಂದ್ರೆ ಪ್ಯಾರಾಮೆಡಿಕಲ್ ಬೋರ್ಡ್ನವರು ಹೊರಡಿಸಿರ್ತಕ್ಕಂಥ ರ್ಯಾಂಕಿಂಗ್ ಲಿಸ್ಟ್ ಅನ್ನ ನೀವು ಮೊದಲನೇದಾಗಿ ನೋಡ್ಕೊಂತ ಹೋಗಿ. ಫಸ್ಟ್ನೇದಾಗಿ ಇಲ್ಲಿ ನೀವು ಸ್ಕ್ರೀನ್ ನಲ್ಲಿ ನೋಡ್ತಾ ಇರ್ಬೋದು, counselling rank thousand twenty five twenty six based on P U C. ಮತ್ತೆ ಇಲ್ಲಿ ಕಾಣ್ತಾ ಇರ್ಬೋದು, thousand twenty five twenty six based on S L C. ಅಂದ್ರೆ ಎಸ್ ಮೇಲೆ ರ್ಯಾಂಕಿಂಗ್ ನ ಪಡೆದಿರ್ತ ಎಸ್ ಎಲ್ ಸಿ ಮೇಲೆ ಅಪ್ಲಿಕೇಶನ್ ಪ್ಯಾರಾಮೆಡಿಕಲ್ ಅಪ್ಲಿಕೇಶನ್ ಹಾಕಿರ್ತಕ್ಕಂಥ ಒಂದು ಲೀಸ್ಟ್ ಅಂತಕ್ಕಂಥದ್ದನ್ನ ಪ್ರೊವೈಡ್ ಮಾಡಿದೆ ಪ್ಯಾರಾಮೆಡಿಕಲ್ ಬೋರ್ಡ್ ಅಂತಕ್ಕಂಥದ್ದು. ಇಲ್ಲಿ ನೀವು ಡಿಸ್ಪ್ಲೇ ಅಲ್ಲಿ ಕಾಣ್ತಾ ಇರ್ಬೋದು. ಈ ಲಿಸ್ಟ್ ಅನ್ನು ನೀವು ನೋಡ್ಕೊಂಡು ನಿಮ್ ರ್ಯಾಂಕ್ ಇಲ್ಲಿ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಅಪ್ಲಿಕೇಶನ್ ನಂಬರು ಮತ್ತೆ ರ್ಯಾಂಕ್, ಹಾಗೆ ಆಮೇಲೆ ಸ್ಟೂಡೆಂಟ್ ನ ನೇಮ್, ಆಮೇಲೆ ಅವರು ಡೇಟ್ ಆಫ್ ಬರ್ತ್ ಮತ್ತು ಕೆಟಗರಿ, ಆಮೇಲೆ ಟೋಟಲ್ ತಕ್ಕಂಥದ್ದನ್ನ ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಇಲ್ಲಿ ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ಶೋ ಆಗುತ್ತೆ ಅಪ್ಲಿಕೇಶನ್ ನಂಬರು ಮತ್ತೆ ಪಡೆದಿರ್ತಕ್ಕಂಥ ರ್ಯಾಂಕು, ಸ್ಟೂಡೆಂಟ್ ನೇಮು ಮತ್ತು ಡೇಟ್ ಆಫ್ ಬರ್ತ್ ಮತ್ತು ಕೆಟಗರಿ ಅಂತಕ್ಕಂಥದ್ದು ಶೋ ಆಗುತ್ತೆ. ಇದನ್ನ ಮೊದಲನೇದಾಗಿ ನೀವು ರ್ಯಾಂಕ್ ಅನ್ನ ನೋಡ್ಕೊಂತ ಹೋಗಿ ಫಸ್ಟ್ ಮೊದಲಿಗೆ ಅಂತದ್ದು ಎಸ್ ಎಲ್ ಸಿ ಆಯ್ತು. ಆಮೇಲೆ ಇಲ್ಲೇ ಇದೇ ವೆಬ್ಸೈಟ್ ನಲ್ಲಿ ಬಂದು ಇಲ್ಲಿ ನೀವು ನೋಡ್ತಾ ಇರ್ಬೋದು. ಇದು ಮೇಲಿಂದು ಕೆಳಗಡೆ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಸೈನ್ಸ್ ಗೆ ಸಂಬಂಧ ಪಿ ಯು ಸಿ ಸೈನ್ಸ್ ಮೇಲೆ ನೀವು ಅಪ್ಲಿಕೇಶನ್ ಹಾಕಿರ್ತಕ್ಕಂಥದ್ದು ಕೂಡ ರ್ಯಾಂಕ್ ಲಿಸ್ಟ್ ಅನ್ನ ಪ್ರೊವೈಡ್ ಮಾಡಿದ್ದಾರೆ. ಇದನ್ನು ಸಹಿತ ನೀವು ಆಪ್ಷನ್ ಎಂಟ್ರಿ ಮಾಡೋಕ್ಕೂ ಮುಂಚೆ ಹೋಗಿ ಇದನ್ನ ಒಂದ್ಸತಿ ನೋಡ್ಕೊಂಡು ಆಮೇಲೆ ಆಪ್ಷನ್ ಎಂಟ್ರಿಯನ್ನ ಮಾಡಿ. ಇನ್ನೊಂದು ನೋಡಿ, ಇಲ್ಲಿ ನೋಡ್ತಾ ಇರೋದು ಪಿ ಯು ಸಿ ಮೇಲೆ ಆರ್ಟ್ಸ್ ಸ್ಟೂಡೆಂಟ್ಸ್ಗಳು, ಪಿ ಯು ಸಿ ಆರ್ಟ್ಸ್ ಮತ್ತೆ ಕಾಮರ್ಸ್ ಸ್ಟೂಡೆಂಟ್ಸ್ ಲಿಸ್ಟ್ ಅನ್ನು ಕೂಡ ಇಲ್ಲಿ ಪ್ಯಾರಾಮೆಡಿಕಲ್ ಬೋರ್ಡ್ ಅಂತಕ್ಕಂಥದ್ದು ಪ್ರೊವೈಡ್ ಮಾಡಿದೆ. ಅದನ್ನು ಕೂಡ ನೀವು ಈ ಡಿಸ್ಪ್ಲೇ ನಲ್ಲಿ ಕಾಣ್ತಾ ಇದ್ದೀರಾ ನೋಡಿ. ಅದನ್ನು ಕೂಡ ಈ ಪ್ಯಾರಾ ಪಿ ಡಿ ಎಫ್ ನಲ್ಲಿ ನೀವು ನೋಡ್ತಾ ಇರಬಹುದು. ಇದೇ ರೀತಿ ಬೇಸಿಸ್ ಮೇಲೆ ಹಾಕಿರ್ತಕ್ಕಂಥವ್ರು, ಪಿ ಯು ಸಿ ಆರ್ಟ್ಸ್ ಮತ್ತು ಕಾಮರ್ಸ್ ಮೇಲೆ ಪ್ಯಾರಾಮೆಡಿಕಲ್ ಹಾಕಿರ್ತಕ್ಕಂಥವ್ರು, ಮತ್ತೆ ಪಿ ಯು ಸಿ ಸೈನ್ಸ್ ಮೇಲೆ ಈ ಪ್ಯಾರಾಮೆಡಿಕಲ್ ಅಪ್ಲಿಕೇಶನ್ ಹಾಕಿರ್ತಕ್ಕಂಥ. ಈ ಆಪ್ಷನ್ ಎಂಟ್ರಿಯನ್ನ ಮಾಡೋಕ್ಕಂತ ಮುಂಚೆಗೆ ಮೊದಲಿಗೆ ನೀವು ಈ ಒಂದು ಅಫಿಷಿಯಲ್ ವೆಬ್ಸೈಟ್ನಲ್ಲಿ ಬಂದ್ಬಿಟ್ಟು ನಿಮ್ಮ ರ್ಯಾಂಕಿಂಗ್ ಲಿಸ್ಟನ್ನು ನೋಡ್ಕೊಳ್ಳಿ. ರ್ಯಾಂಕಿಂಗ್ ಲಿಸ್ಟನ್ನು ನೋಡಿಕೊಂಡು ಆಮೇಲೆ ಆಪ್ಷನ್ ಎಂಟ್ರಿಗೆ ಬನ್ನಿ. ಆಪ್ಷನ್ ಎಂಟ್ರಿಗೆ ಬರೋಕ್ಕಿಂತ ಮುಂಚೆ ಕೆಲವೊಂದು ವಿದ್ಯಾರ್ಥಿಗಳಿಗೆ ಅಫಿಷಿಯಲ್ ಪ್ಯಾರಾಮೆಡಿಕಲ್ ಬೋರ್ಡ್ ಕಡೆಯಿಂದ ವಿದ್ಯಾರ್ಥಿಗಳಿಗೆ ಏನಂದರೆ ಮೆಸೇಜನ್ನು ಕಳಿಸಿದ್ದಾರೆ. ನೀವು ಈಗ ನೀವು ಡಿಸ್ಪ್ಲೇನಲ್ಲಿ ನೋಡ್ತಾ ಇರ್ಬೋದು. ಅಂದರೆ ಪ್ಯಾರಾಮೆಡಿಕಲ್ನಲ್ಲಿ ಅಪ್ಲಿಕೇಶನ್ ಹಾಕಿರ್ತಕ್ಕಂಥ ಕೆಲವು ವಿದ್ಯಾರ್ಥಿಗಳಿಗೆ, ಈ ಅಭ್ಯರ್ಥಿಗಳಿಗೆ ಈ ಥರ ನೀವು ಇಲ್ಲಿ ಡಿಸ್ಪ್ಲೇನಲ್ಲಿ ನೋಡ್ತಾ ಇರ್ಬೋದು, ಈ ಥರ ಒಂದು ಮೆಸೇಜ್ ಅಂತಕ್ಕಂಥದ್ದು ಅವರಿಗೆ ಬಂದಿದೆ. ಕ್ಯಾಂಡಿಡೇಟ್ಸ್ ನಿಮ್ಮ ಅಪ್ಲಿಕೇಶನ್ ನಂಬರನ್ನು ಅಲ್ಲಿ ಕೊಟ್ಟಿದ್ದಾರೆ. Online counselling rank paramedical board ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ. ಕಾಲೇಜುಗಳನ್ನು ಆಯ್ಕೆ ಮಾಡಿ ಮತ್ತು ಕೋರ್ಸುಗಳನ್ನು ಆಯ್ಕೆ ಮಾಡಿ ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಿಮ್ಮ ಒಂದು ಆಪ್ಷನ್ ಎಂಟ್ರಿಯನ್ನು ಮಾಡಿ. ಈ ಥರ ಮೆಸೇಜ್ ಬರೆದಿರ್ತಕ್ಕಂಥವ್ರು ಏನು ತಲೆ ಕೆಡಿಸ್ಕೊಬೇಡಿ. ಒಂದ್ಸತಿ ನೀವು ಈ ಥರ ಬ ಈ ಥರ ಮೆಸೇಜ್ ಬಂದಿರತಕ್ಕಂಥ ಅಭ್ಯರ್ಥಿಗಳೇನೆಂದರೆ ಹೋಗಿ ಆಪ್ಷನ್ ಎಂಟ್ರಿಯನ್ನು ಮಾಡಿ. ಈ ಥರ ಒಂದು ಮೆಸೇಜ್ ಈ ಥರ ಮೆಸೇಜ್ ಬರೆದಿರ್ತಕ್ಕಂಥವ್ರು ಸಹ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ಯಾಕಂದರೆ ಮೆಸೇಜ್ ಸ್ವಲ್ಪ ಇಶ್ಯೂ ಇರೋದ್ರಿಂದ ಕೆಲವೊಬ್ಬರಿಗೆ ಬರ್ದೇನೆ ಇರ್ಬೋದು, ನಿಮಗೆ ಮೆಸೇಜ್ ಬರುತ್ತೆ. ಇಲ್ಲಾಂದರೆ ಒಂದ್ಸತಿ ನೀವು ಅಫಿಷಿಯಲ್ ವೆಬ್ಸೈಟ್ ಮೇಲೆ ಬಂದು ನಿಮ್ಮ ಸ್ಟೇಟಸ್ ಏನಿದೆ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ. ಈ ಥರ ನಿಮಗೆ check here for option entry ಬಂದಿದ್ದರೆ ಆಪ್ಷನ್ ಎಂಟ್ರಿಯನ್ನು ಮಾಡ್ಕೊಳ್ಳಿ. ಬರೆದಿರ್ತಕ್ಕಂಥವ್ರು ನಿಮ್ಮ ಸ್ಟೇಟಸ್ ಏನಿದೆ ಅಂತಕ್ಕಂಥದ್ದನ್ನ ಚೆಕ್ ಮಾಡಿಕೊಂಡು ಚೆಕ್ ಮಾಡ್ಕೊಳ್ಳಿ. ಒಂದು ನೋಡ್ತಾ ಇದ್ದೀರಾ, ಪ್ಯಾರಾಮೆಡಿಕಲ್ ಬೋರ್ಡ್ ಡಿಪಾರ್ಟ್ಮೆಂಟ್ನವ್ರನ್ನೇ ಹೊರಡಿಸಿರ್ತಕ್ಕಂಥ ಅಧಿಸೂಚನೆಯನ್ನು ನೀವು ಇಲ್ಲಿಗೆ ಡಿಸ್ಪ್ಲೇನಲ್ಲಿ ನೋಡ್ತಾ ಇದ್ದೀರಾ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ಯಾರಾಮೆಡಿಕಲ್ ಡಿಪ್ಲೊಮಾ ಕೋರ್ಸ್ ಪ್ರವೇಶಗಳಿಗೆ ಆನ್ಲೈನ್ ಕೌನ್ಸಿಲಿಂಗ್ ಇಚ್ಛೆ ಆಪ್ಷನ್ಗಳನ್ನು ನಮೂದಿಸುವ ಬಗ್ಗೆ ಪ್ರಮುಖ ಸೂಚನೆಗಳು ಹಾಗೂ ಮಾರ್ಗಸೂಚಿಗಳು ಏನೆಂಬುದನ್ನು ನೀವು ಈಗ ನೋಡ್ತಾ ಇದ್ದೀರಾ. ಇಲ್ಲಿ ಮೊದಲನೇದಾಗಿ ಅವ್ರು ಕೊಟ್ಟುಬಿಟ್ಟಿದ್ದಾರೆ. ಇಲ್ಲಿ ಏನಂದರೆ, ಅಭ್ಯರ್ಥಿಗಳು ತಮ್ಮ ಅರ್ಜಿಯಲ್ಲಿ ನಮೂದಿಸಿರುವ ಮೊಬೈಲ್ ನಂಬರ್ ತಮ್ಮದೇ ಎಂದು ಖಾತ್ರಿಪಡಿಸಿಕೊಳ್ಳಬೇಕು. ಮಂಡಳಿಯಿಂದ ಅಭ್ಯರ್ಥಿಗಳಿಗೆ ಮೆಸೇಜ್, ಎಸ್ ಎಮ್ ಎಸ್ ಮುಖಾಂತರ ಮಾಹಿತಿಯನ್ನು ಕಳುಹಿಸಲಾಗುವುದು. ಅಭ್ಯರ್ಥಿಗಳಿಗೆ ನೀಡಿರುವ ಮೊಬೈಲ್ ಸಂಖ್ಯೆ ತಪ್ಪಿದ್ದರೆ ಮಂಡಳಿ ಯಾವುದೇ ಸಂದೇಶಗಳ ಅಭ್ಯರ್ಥಿಗಳಿಗೆ ತಲುಪದಿದ್ದಲ್ಲಿ ಪ್ಯಾರಾಮೆಡಿಕಲ್ ಬೋರ್ಡ್ ಅಂತಕ್ಕಂಥದ್ದು ಯಾವುದೇ ಅಭ್ಯರ್ಥಿ ಅದು ಹೊಣೆಯಾಗಿರೋದಿಲ್ಲ. ಇದು ವಿದ್ಯಾರ್ಥಿ ಅಭ್ಯರ್ಥಿಗಳು ಮತ್ತು ಪೋಷಕರೇ ಹೊಣೆಯಾಗಿರ್ತಾರೆ. ಯಾವುದೇ ಮೆಸೇಜ್ ಅಂತಕ್ಕಂಥದ್ದು ಅವರಿಗೆ ಏನಾದರೂ ರೀಚ್ ಆಗಲಿಲ್ಲ ಅಂದರೆ ಇದಕ್ಕೆ ನೇರವಾಗಿ ನೆಡೆ ಬೋರ್ಡ್ ಪ್ಯಾರಾಮೆಡಿಕಲ್ ಬೋರ್ಡ್ ಅಂತಕ್ಕಂಥದ್ದು ಹೊಣೆಯಾಗಿರೋದಿಲ್ಲ. ಇದರ ಬದಲಿಗೆ ವಿದ್ಯಾರ್ಥಿ ಮತ್ತು ಪೋಷಕರೇ ಅದರ ಹೊಣೆಯಾಗಿರ್ತಾರೆ ಅಂತಕ್ಕಂಥದ್ದನ್ನ ಇಲ್ಲಿ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ ಪ್ಯಾರಾಮೆಡಿಕಲ್ ಡಿಪಾರ್ಟ್ಮೆಂಟ್ ಅವರು. ಇನ್ನು ಕೆಳಗಡೆ ನೀವು ಸ್ಕ್ರೋಲ್ ಮಾಡ್ತಾ ನೋಡ್ತಾ ಬರೋದಾದರೆ, ಇನ್ನು ಆಪ್ಷನ್ ಎಂಟ್ರಿಗೆ ಇಲ್ಲಿ ನೀವು ಡಿಸ್ಪ್ಲೇಲಿ ನೋಡ್ತಾ ಇದ್ದೀರಾ, ಆಪ್ಷನ್ ಎಂಟ್ರಿ ಅಂತಕ್ಕಂಥದ್ದು ಒಂದು ಡೇಟನ್ನು ಸಹ ಇಲ್ಲಿ ಪ್ಯಾರಾಮೆಡಿಕಲ್ ಡಿಪಾರ್ಟ್ಮೆಂಟ್ ಬೋರ್ಡ್ನವರು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಯಾವಾಗ ಅಂತ ಅಂತಕ್ಕಂಥದ್ದನ್ನ. ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಆಪ್ಷನ್ ಎಂಟ್ರಿಯನ್ನು ಮಾಡ್ತಕ್ಕಂಥ ಒಂದು ಅವಕಾಶವನ್ನು ಪ್ಯಾರಾಮೆಡಿಕಲ್ ಡಿಪಾರ್ಟ್ಮೆಂಟ್ನವರು ಇಲ್ಲಿ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಡಿಸ್ಪ್ಲೇಲಿ ನೋಡ್ತಿರ್ಬೋದು, ಪ್ಯಾರಾಮೆಡಿಕಲ್ ಡಿಪಾರ್ಟ್ಮೆಂಟ್ನವರು ಹೊರಡಿಸ್ತಿರ್ತಕ್ಕಂಥ ಆಪ್ಷನ್ ಎಂಟ್ರಿಯಲ್ಲಿ ಅಭ್ಯರ್ಥಿಗಳು ತಮ್ಮ ಇಚ್ಛೆಯ ಆಪ್ಷನ್ಗಳನ್ನು ನಮೂದು ಮಾಡಲು ದಿನಾಂಕ ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಆಪ್ಷನ್ ಎಂಟ್ರಿಯನ್ನು ಮಾಡಲು ಅವಕಾಶವನ್ನು ಮಾಡಿಕೊಡಲಾಗಿದೆ. ಈ ಆಪ್ಷನ್ ಎಂಟ್ರಿಯನ್ನು ಮಾಡಿರ್ತಕ್ಕಂಥವ್ರು ಮೊದಲನೇ ಸುತ್ತಿನ ಸೀಟು ಪ್ರಕಟಣೆಗಿಂತ ಮುಂಚೆ ಮುಂಚೆ ಸುತ್ತಿನ ಸೀಟುಗಳ ಪ್ರಕಟಣೆಗಿಂತ ಅಂದರೆ ಮೋಕ್ ರಿಸಲ್ಟ್ ಫಸ್ಟ್ನೇ ಒಂದು ರಿಸಲ್ಟನ್ನು ಕೊಡ್ತಾರೆ, ಮೋಕ್ ರಿಸಲ್ಟ್ ಅಂತಕ್ಕಂಥದ್ದು. ಅದನ್ನು ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಅಣಕು ಸೀಟುಗಳ ಹಂಚಿಕೆ ಮಾಡಲಾಗ್ತದೆ. ಅಂದರೆ ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಮಾಡಿರ್ತಕ್ಕಂಥ ಆಪ್ಷನ್ ಎಂಟ್ರಿಯನ್ನು, ಮೊದಲನೇ ಸುತ್ತಿನ ಆಪ್ಷನ್ ಎಂಟ್ರಿಯನ್ನು ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮೊದಲನೇ ಅಣಕು ಅಥವಾ ಮೋಕ್ ಮೋಕ್ ರಿಸಲ್ಟ್ನ ಮೂರನೇ ತಾರೀಕು ಬಿಡುಗಡೆ ಮಾಡ್ತಾರೆ. ಇದು ಇದು ಮೂರನೇ ತಾರೀಕು ಬಿಡುಗಡೆ ಮಾಡಿರ್ತಕ್ಕಂಥ ಅಣಕು ಸೀಟುಗಳ ಹಂಚಿಕೆ ಇದು ಅಂತಿಮ ಹಂಚಿಕೆಯಾಗಿರುವುದಿಲ್ಲ. ಆಮೇಲೆ ಮೂರು ಮತ್ತು ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಆರು ಹತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ತಾವು ನಮೂದಿಸಿರ್ತಕ್ಕಂಥ ಅಂದರೆ ಆಪ್ಷನ್ ಎಂಟ್ರಿ ಮಾಡಿರ್ತಕ್ಕಂಥ ಕೋರ್ಸುಗಳಿಗೆ ಕಾಲೇಜುಗಳನ್ನು ಎಕ್ಸ್ಚೇಂಜ್ ಮಾಡ್ಕೊಳೋದಾಗಿರ್ಬೋದು, ಡಿಲೀಟ್ ಮಾಡ್ಕೊಳೋದಾಗಿರ್ಬೋದು, ಮತ್ತು ಮತ್ತೊಂದು ಕಾಲೇಜನ್ನ ನೀವು ಬದಲಾವಣೆ ಮಾಡಿಕೊಂಡು ಆನ್ಲೈನಲ್ಲಿ ನಮೂದಿಸಲು ಈ ಒಂದು ದಿನಾಂಕವನ್ನು ನೀವು ಇಲ್ಲಿ ನೋಡ್ತಿರೋದು. ಇಂಪಾರ್ಟೆಂಟಾಗಿ ಏನಂದರೆ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಆರು ಹತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ತಾವು ನಮೂದಿಸಿರುವ ಕೋರ್ಸ್ಗಳು ಕೋರ್ಸ್ ಮತ್ತು ಕಾಲೇಜುಗಳ ಬದಲಾವಣೆ ಮಾಡ್ಕೊಳ್ಳೋಕ್ಕೆ ಆನ್ಲೈನಲ್ಲಿ ಮತ್ತೊಮ್ಮೆ ಅವಕಾಶವನ್ನು ನೀಡ್ತಾರೆ. ಅಂದರೆ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಆರು ಹತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ. ಏನು ಸ್ಕ್ರೀನಲ್ಲಿ ನೋಡ್ತಾ ಇದ್ದೀರಲ್ಲ ನೀವು, ಅಂದರೆ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಆರು ಹತ್ತು ಎರಡು ಸಾವಿರದ ಇಪ್ಪತ್ತಾರರವರೆಗೆ ಮತ್ತೊಮ್ಮೆ ಕಾಲೇಜುಗಳನ್ನು ಬದಲಾವಣೆ ಮಾಡಿಕೊಂಡು ನೀವು ಆಪ್ಷನ್ ಎಂಟ್ರಿಗಳನ್ನು ಮಾಡಿರ್ತೀರ. ನಂತರ ಈ ಆ ಅಭ್ಯರ್ಥಿಗಳು ನಮೂದಿಸಿರುವ ಅಂತಿಮ ಇಚ್ಛೆಗಳ ಆಧಾರದ ಮೇಲೆ ದಿನಾಂಕ ಒಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಕೋರ್ಸ್ ಮತ್ತು ಕಾಲೇಜುಗಳ ಹಂಚಿಕೆ ಮಾಡಲಾಗುವುದು. ಅಂದರೆ ಒಂಬತ್ತನೇ ತಾರೀಕು ನೀವು ಇಲ್ಲೇನು ಮೇಲ್ಗಡೆ ಮೂರರಿಂದ ಆರನೇ ತಾರೀಕಿನವರೆಗೆ ಏನು ಕಾಲೇಜುಗಳನ್ನು ಎಕ್ಸ್ಚೇಂಜ್ ಮಾಡಿಕೊಂಡು ಡಿಲೀಟ್ ಮಾಡಿಕೊಂಡು ಮತ್ತೊಂದು ಕಾಲೇಜನ್ನು ಸೇರಿಸಿರ್ತೀರಲ್ಲ, ಅದು ಅಂತಿಮವಾಗಿ ಹತ್ತು ಒಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಆ ಒಂದು ಮೋ ಇನ್ನೊಂದು ರಿಸಲ್ಟ್ನ ಅವತ್ತು ಬಿಡುಗಡೆ ಮಾಡ್ತಾರೆ. ನಿಮಗೆ ಇಚ್ಛೆಯಾದ ಕಾಲೇಜುಗಳಿಗೆ ಈ ಒಂದು ರಿಸಲ್ಟ್ ಬಂದಿದ ತಕ್ಷಣ ಅದು ಬಂದಿದ ಮೇಲೆ ಅಂದರೆ ಒಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಬಂದು ಬಂದಿರತಕ್ಕಂಥ ರಿಸಲ್ಟನ್ನು ಅನುಗುಣವಾಗಿ ಹದಿನೈದು ಇಪ್ಪತ್ತೈದರ ಒಳಗಳ ಒಳಗಡೆಯಾಗಿ ನೀವು ಅದನ್ನು ಯಾವ ಕಾಲೇಜಿಗೆ ಕೊಟ್ಟಿರ್ತಾರೋ ಎಲ್ಲಿ ಸೀಟ್ ಸಿಗುತ್ತೆ ಅಲ್ಲಿಗೆ ಹೋಗಿ ನೀವು ವರದಿ ಮಾಡಿಕೊಳ್ಬೇಕು. ಅಕಸ್ಮಾತ್ ನೀವು ಏನಾದರೂ ಹದಿನೈದನೇ ತಾರೀಕು ಒಳಗಡೆ ನೀವು ವರದಿ ಮಾಡಿಕೊಳ್ಳದೇ ಇದ್ದಲ್ಲಿ ಆ ಸೀಟುಗಳನ್ನು ಇಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ ಆ ಸೀಟುಗಳನ್ನು ರದ್ದುಗೊಳಿಸಲಾಗುವುದು ಹಾಗೂ ಅಭ್ಯರ್ಥಿಗಳನ್ನು ಎರಡನೆಯ ಸುತ್ತಿನ ಕೌನ್ಸಿಲಿಗೆ ಪರಿಗಣಿಸಲಾಗುವುದು. ಇಲ್ಲಿ ನೋಡ್ಕೊಂಡು ನೋಡ್ಬೋದು, ಇನ್ನೊಂದು ಸತಿ ನೋಡ್ಕೊಳ್ಳಿ. ಇಲ್ಲಿ ಹದಿನೈದನೇ ತಾರೀಕಿನೊಳಗಡೆಯಾಗಿ ನೀವೇನಾದರೂ ಹೋಗಿ ವರದಿ ಮಾಡಿಕೊಳ್ಳದೇ ಇದ್ದಂಥ ಪಕ್ಷದಲ್ಲಿ ರದ್ದುಗೊಳಿಸಲಾಗುವುದು ಹಾಗೂ ಅಭ್ಯರ್ಥಿಗಳನ್ನು ಎರಡನೇ ಕೌನ್ಸಿಲಿಂಗ್ಗೆ ಪರಿಗಣಿಸಲಾಗುವುದು ಅಂತ ಇಲ್ಲಿ ನಿಮಗೆ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ ಪ್ಯಾರಾಮೆಡಿಕಲ್ ಬೋರ್ಡ್ನವರು. ಆಮೇಲೆ ಇಲ್ಲಿ ಕೆಳಗಡೆ ನೀವು ಕಾಣ್ತಾ ಇರೋದು ಮೀಸಲಾತಿ. ನೀವು ಯಾವ್ಯಾವ ಕೆಟಗರಿಯಲ್ಲಿ ನೀವು ಏನು ಪ್ಯಾರಾಮೆಡಿಕಲ್ಗೆ ಅಪ್ಲಿಕೇಶನ್ ಹಾಕ್ಬೇಕಾಗಿ ಹಾಕ್ಬೇಕಾದ್ರೆ ಸಲ್ಲಿಸ್ತಿರ್ತಾರಲ್ಲ, ಅಂದರೆ ಕೆಟಗರಿ ವೈಸ್ ನಿಮ್ಮ ಡಾಕ್ಯುಮೆಂಟ್ನ ಅಪ್ಲೋಡ್ ಮಾಡಿರ್ತಾರಲ್ಲ, ಆ ಒಂದು ಅಪ್ಲೋಡ್ ಮಾಡಿರ್ತಕ್ಕಂಥ ಜಾತಿ ಪ್ರಮಾಣ ಪತ್ರ ಅಂತಕ್ಕಂಥದ್ದನ್ನು ಎಸ್ ಸಿ ಎಸ್ ಟಿ ಅವರು ಅಂದರೆ ಎಸ್ ಸಿ ಎಸ್ ಟಿ form ಮತ್ತು ತ್ರೀ ಎ ತ್ರೀ ಬಿ ಅಂತಕ್ಕಂಥ ಅಭ್ಯರ್ಥಿಗಳು ನೀವು ನಾಡ ಕಚೇರಿಯಲ್ಲಿ ಸಲ್ಲಿಸ್ತಕ್ಕಂಥ ತಹಸೀಲ್ದಾರರಿಂದ ಪಡೆದಿರ್ತಕ್ಕಂಥ ಒಂದು ಕ್ಯಾಸ್ಟ್ ಆ್ಯಂಡ್ ಇನ್ಕಮನ್ನು ನೀವು ಸಬ್ಮಿಟ್ ಮಾಡಬೇಕು ಅಂತಕ್ಕಂಥದ್ದನ್ನು ಇಲ್ಲಿ ಪ್ಯಾರಾಮೆಡಿಕಲ್ ಬೋರ್ಡ್ನವರು ಇಲ್ಲಿ ನಿಮಗೆ ತಿಳಿಸ್ತಿದ್ದಾರೆ.
ಆಮೇಲೆ ಹೈದರಾಬಾದ್ ಕರ್ನಾಟಕ ಅಡಿಯಲ್ಲಿ ಸೀಟು ಪಡೆದ ಅಭ್ಯರ್ಥಿಗಳು ತ್ರೀ ಸೆವೆಂಟಿ ಒನ್ ಜೆ ಅಡಿಯಲ್ಲಿ ನೀವೇನು ಅಪ್ಲಿಕೇಶನ್ ಹಾಕಬೇಕಾದ್ರೆ ತ್ರೀ ಸೆವೆಂಟಿ ಒನ್ನನ್ನು ನೀವು ಎಸ್ ಕೊಟ್ಟು ಅಪ್ಲೋಡ್ ಮಾಡಿರ್ತೀರಲ್ಲ, ಇಲ್ಲಾಂದರೆ ಅಪ್ಲೋಡ್ ಮಾಡಲಿದ್ರು ಸಹಿತ ಒಂದು ಆರ್ ಡಿ ನಂಬರ್ನ ಒಂದು ಸ್ಲಿಪ್ಪನ್ನು ಕೊಟ್ಟಿರ್ತಾರೆ, ಅದನ್ನು ಅಪ್ಲೋಡ್ ಮಾಡಿದ್ರು ಸಹಿತ ಕಾಲೇಜ್ ಸೇರಬೇಕಾದ್ರೆ ನೀವೊಂದು ಈ ಒಂದು ತ್ರೀ ಸೆವೆಂಟಿ ಒನ್ ಜೆ ಅಂತಕ್ಕಂಥ ಒಂದು ಸರ್ಟಿಫಿಕೇಟ್ನ ನೀವು ಬೋರ್ಡಿಗೆ ಕೊಡಬೇಕಾಗುತ್ತೆ. ಆಮೇಲೆ ಪೋಷಕರು, ಅಭ್ಯರ್ಥಿಗಳು ತಮ್ಮ ಅರ್ಜಿಯಲ್ಲಿ ಸಲ್ಲಿಸಿರುವ ಮಾಹಿತಿಗಳು ದಾ ಮಾಹಿತಿ ಮತ್ತು ದಾಖಲೆಗಳು ಸುಳ್ಳು ಅಂತಕ್ಕಂಥ ಏನಾದರೂ ಒಂದು ಕಂಡು ಬಂದರೆ ಯಾವುದೇ ಸಂದರ್ಭದಲ್ಲಿ ಕೂಡ ಈ ಒಂದು ಅಪ್ಲಿಕೇಶನ್ ಅಂತಕ್ಕಂಥದ್ದನ್ನ ರದ್ದುಗೊಳಿಸಬಹುದು. ಹಾಗೆಯೇ ಇನ್ನೂ ಹೆಚ್ಚಿನ ಬೇ ಹೆಚ್ಚಿನ ಒಂದು ಇನ್ಫಾರ್ಮೇಷನ್ ಬೇಕಾದರೆ ಅಫಿಷಿಯಲ್ ವೆಬ್ಸೈಟ್ನಲ್ಲಿ ನೀವು ಇದ್ರ ಬಗ್ಗೆ ನೀವು ಮಾಹಿತಿಯನ್ನು ಪಡ್ಕೊಳ್ಬೋದು. I hope ಎಲ್ರಿಗೂ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ನಾನೊಂದು ಈ ಒಂದು ಪ್ಯಾರಾಮೆಡಿಕಲ್ನ ಒಂದು ನೋಟಿಫಿಕೇಷನ್ ಏನು ಬಿಡುಗಡೆ ಮಾಡಿದ್ರು ಅದ್ರ ಬಗ್ಗೆ ನಾನು ಸಂಕ್ಷಿಪ್ತವಾಗಿ ವಿವರಣೆಯನ್ನು ಕೊಟ್ಟಿದ್ದೀನಿ ಅಂದ್ಕೊತೀನಿ. ಇನ್ನೊಂದು ಸತಿ ನಾನು ಹೇಳ್ತಿದ್ದೀನಿ ನೋಡಿ, ಇಪ್ಪತ್ತಾರರಿಂದ ಇಲ್ಲಿ ನೀವು ಡಿಸ್ಪ್ಲೇಲಿ ನೋಡ್ತಾ ಇರ್ಬೋದು, ದಿನಾಂಕ ಇಪ್ಪತ್ತಾರರಿಂದ ಇಪ್ಪತ್ತೊಂಬತ್ತರವರೆಗೆ ಆಪ್ಷನ್ ಎಂಟ್ರಿಯನ್ನು ಮಾಡಲು ಅವಕಾಶ ಕೊಡಲಾಗಿದೆ. ನಂತರ ಈ ಒಂದು ಆಪ್ಷನ್ ಎಂಟ್ರಿ ಮಾಡಿರ್ತಕ್ಕಂಥದ್ದನ್ನು ಮೋಕ್ ರಿಸಲ್ಟ್ ಅಂದರೆ ಪ್ರಥಮ ಸುತ್ತಿನ ಮೊದಲನೇ ಹಂತನ ಮೋಕ್ ರಿಸಲ್ಟ್ನ ಮೂರನೇ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮೊದಲ ಅಣಕು ಅಂದರೆ ಮೋಕ್ ರಿಸಲ್ಟ್ನ ಬಿಡುಗಡೆ ಮಾಡ್ತಾರೆ. ನಂತರ ಈ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಆರು ಹತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನೀವು ರಿಸಲ್ಟ್ ಏನು ಬಂದಿರುತ್ತೋ ಈ ಕೋರ್ಸ್ಗಳನ್ನು ಬದಲಾವಣೆ ಮಾಡ್ಕೊಳ್ಳೋಕ್ಕೆ ಅವಕಾಶವನ್ನು ಮಾಡ್ಕೊಡ್ತು ಮಾಡಿಕೊಟ್ಟಿರ್ತಾರೆ. ಕಾಲೇಜಿನ ಬದಲಾವಣೆ ಮಾಡ್ಕೊಳ್ಳೋದಾಗಿರ್ಬೋದು, ಆ್ಯಡ್ ಮಾಡ್ಕೊಳೋಕ್ಕಾಗಿರ್ಬೋದು ಅಥವಾ ಡಿಲೀಟ್ ಮಾಡ್ಕೊಳೋಕ್ಕೆ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಆರು ಹತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಕಾಲೇಜುಗಳನ್ನು ಆ್ಯಡ್ ಮಾಡ್ಕೊಳೋದಾಗಿರ್ಬೋದು, ಡಿಲೀಟ್ ಮಾಡ್ಕೊಳೋದಾಗಿರ್ಬೋದು ಅಥವಾ ಕಾಲೇಜನ್ನ ಎಕ್ಸ್ಚೇಂಜ್ ಮಾಡ್ಕೊಳೋ ಬಗ್ಗೆ ಮಾಡ್ಕೊಳ್ಳೋದಕ್ಕೆ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಆರು ಹತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಒಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಈಗೇನು ಮೇಲೆ ಮೂರರಿಂದ ಹತ್ತನೇ ತಾರೀಕಿನೊಳಗೆ ಕಾಲೇಜುಗಳನ್ನು ಎಕ್ಸ್ಚೇಂಜ್ ಮಾಡ್ಕೊಂಡಿರ್ತೀರ, ಅದನ್ನು ಒಂಬತ್ತನೇ ತಾರೀಕು ಆ ಒಂದು ರಿಸಲ್ಟ್ ಅಂತಕ್ಕಂಥದ್ದು ಅಂತಿಮವಾಗಿ ನಿಮಗೆ ರಿಸಲ್ಟ್ ಬರುತ್ತೆ. ಅಂತಿಮವಾಗಿ ಬಂದಿರತಕ್ಕಂಥ ರಿಸಲ್ಟ್ನ ಹದಿನೈದು ಹತ್ತು ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ ನೀವು ಕಾಲೇಜಿಗೆ ವರದಿ ಮಾಡ್ಕೊಳ್ಬೇಕು. ಅಂದರೆ ಕಾಲೇಜ್ ಯಾವ್ಯಾವ ಕಾಲೇಜು ಸಿಕ್ಕಿದೆಯೋ ಅಥವಾ ಸಿಗದೇ ಇರೋದವರು ಎರಡನೇ ಸುತ್ತಿಗೆ ಸಿಕ್ಕಿರೋರು ಹದಿನೈದನೇ ತಾರೀಕಿನ ಒಳಗಡೆಯಾಗಿ ಕಾಲೇಜಿಗೆ ವರದಿ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಏನಂದರೆ ಅಲ್ಲಿ ಸಿಗದೇ ಇರ್ತಕ್ಕಂಥವ್ರು ನೆಕ್ಸ್ಟ್ ಅಲ್ಲಿ ಏನಾದರೂ ನೀವು ಕಾಲೇಜ್ಗೆ ವರದಿ ಮಾಡಿಕೊಳ್ಳದೇ ಇರೋರು ಅದನ್ನು ಆಪ್ಷನ್ ಎಂಟ್ರಿ ಅಂತಕ್ಕಂಥದ್ದು ರದ್ದಾಗುತ್ತೆ ಮತ್ತು ಅದು ಎರಡನೇ ಸುತ್ತಿಗೆ ಕೌನ್ಸಿಲಿಂಗ್ಗೆ ಆಪ್ಷನ್ ಎಂಟ್ರಿಗೆ ಪ್ರಾರಂಭವಾಗುತ್ತೆ. ಇದಿಷ್ಟು ಆಗಿತ್ತು ಇವತ್ತಿನ ಒಂದು ಪ್ಯಾರಾಮೆಡಿಕಲ್ ಬೋರ್ಡ್ ಹೊರಡಿಸಿರ್ತಕ್ಕಂಥ ನೋಟಿಫಿಕೇಶನ್ ಆಪ್ಷನ್ ಎಂಟ್ರಿಯ ಒಂದು ವಿಧ ಆಗಿತ್ತು. ಅರ್ಥ ಆಗಿದೆ ಅಂದ್ಕೊಳ್ತೀನಿ. Thank you, thank you so much.